ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಹಾಗೂ ಸುಂಟಿಕೊಪ್ಪ ಕೊಡವ ಸಮಾಜದ ಸಹಯೋಗದಲ್ಲಿ ಸುಂಟಿಕೊಪ್ಪ ನಾಡು ಕೊಡವ ನಮ್ಮೆ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಅಯ್ಯಪ್ಪ ದೇವಾಲಯದಿಂದ ಮುಖ್ಯ ಪಟ್ಟಣದ ಮೂಲಕ ಕೊಡವ ಸಮಾಜದವರೆಗೆ ಸಾಂಪ್ರದಾಯಿಕ ದುಡಿಕೊಟ್ಟು ಕೊಂಬುಕೊಟ್ಟು ವಾಲಗದೊಂದಿಗೆ ಸಾಗಿದ ಸಾಂಸ್ಕೃತಿಕ ಮೆರವಣಿಗೆ ಆಕರ್ಷಕವಾಗಿತ್ತು. ಬಳಿಕ ನಡೆದ ಸಭಾ ಕಾರ್ಯಕ್ರಮವನ್ನು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಉದ್ಘಾಟಿಸಿ ಮಾತನಾಡಿದರು. ಕೊಡವ ಜನಾಂಗದ ಸಾಂಪ್ರದಾಯಿಕ ಆಚಾರ ವಿಚಾರ, ಉಡುಪು, ಸಂಸ್ಕೃತಿ, ಭಾಷೆಯನ್ನು ಉಳಿಸಿಕೊಂಡಾಗ ಮಾತ್ರ ಕೊಡವ ಜನಾಂಗ ಉಳಿಯಲು ಸಾಧ್ಯ. ಹಿರಿಯರು ಕಟ್ಟಿಕೊಟ್ಟ ಐನ್ಮನೆ, ಕೈಮಾಡ, ಮಂದುಮಾನಿ ಕೊಡವರ ಮೂಲ ನೆಲೆಯಾಗಿಯೇ ಉಳಿಯಬೇಕು ಎಂದರು. ಕೊಡವರ ಒಗ್ಗಟ್ಟು ಪ್ರದರ್ಶನದ ಜೊತೆಗೆ ಸಂಸ್ಕೃತಿಯ ಪ್ರದರ್ಶನದ ವೇದಿಕೆಯೇ ಈ ಕೊಡವ ನಮ್ಮೆ. ಪ್ರತಿ ಕೊಡವ ಸಮಾಜಗಳು ಕೊಡವರ ಏಳಿಗೆಗೆ ವೇದಿಕೆಯಾಗಲಿ ಎಂದು ಸಲಹೆ ನೀಡಿದರು.
ஒரு ವೀರ್ಯ ಬರ್ಕತೋಣಂತದಿಪ್ಪ ಅದು ಕೆಲಸ ಮಾಡಿಸುಡುವ ಅವಂಡ ಓನು ಎಂತ ಅವಂಡ ಸ್ವ ಅವರು ಇಚ್ಛೆಲಲ್ಲ, ಅವಂಡ ದೇವಡವರು ಅನುಕರಣೆ ಇಪ್ಪ, ಆ ದೇವಡವರು ಭಗವಾನ್ರವರು ಶಕ್ತಿ ಇಪ್ಪ. ಅದು ಕಾವೇರಮ್ಮೆ, ಅದು ಮಾಗುರು ಇಗ್ಗುತಪ್ಪು, ಅದು ನಾನಕ್ಕಲೆ ಕಣ್ಣು ನನಕ್ಕೆ ಆಯಿರತ್ತ ನೂಟ ನಾಲ್ಪತ್ತೇಳು ಒಕ್ಕಡ ಕಾರಣಂಗ ನಾಡಿನ ಮಣ್ಣು ಇದು ಕೊಡವಡದು. ಕೊಡವಮೆ ಅನ್ನುವಂಥದ್ದು ಇರುವತ್ತೊಂದು ಜನಾಂಗ ಅಡಗಿತು ಕಟ್ಟಿತು ಇಲ್ಲಿಗೆತ್ತನೆ ನಂಗಕ್ಕೆ ಕೊಂಡಡು ಬಂದಿತ್ತು ತಂದಿತ್ತೋಳಂತ ಬಲ್ಲೆ ಚೆಪ್ಪು ಇದು.
ಚೆಪ್ಪು ಇಂದು ನಿಗ ದಾರು ಕಂಡುಂಡಿಲ್ಲ ಅಲ್ಲ ಮನೆ.
ಹಿರಿಯ ಕೊಡವಾಭಿಮಾನಿಗಳಾದ ಪಿ ಕೆ ಮುತ್ತಣ್ಣ, ಚೇನಂಡ ಉತ್ತಯ್ಯ, ಹಿರಿಯ ಜಾನಪದ ಕಲಾವಿದ ಚಿಕ್ಕಂಡ ಉತ್ತಪ್ಪ, ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ಮಾಜಿ ಸದಸ್ಯ ಮುಕ್ಕಾಟಿರ ವಸಂತ, ಹಿರಿಯ ಹಾಕಿ ಆಟಗಾರ ಮಾಳೆಯಂಡ ಮುತ್ತಪ್ಪ, ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ಮಾಜಿ ರಿಜಿಸ್ಟ್ರಾರ್ ಅಜ್ಜಿಕುಟೀರ ಗಿರೀಶ್ ಅವರನ್ನು ಇದೇ ಸಂದರ್ಭ ಸನ್ಮಾನಿಸಿ ಗೌರವಿಸಲಾಯಿತು. ಸುಂಟಿಕೊಪ್ಪ ಕೊಡವ ಸಮಾಜದ ಮಹಿಳೆಯರಿಂದ ಸ್ವಾಗತ ನೃತ್ಯ ನೆರವೇರಿತು. ಬೆಕ್ಕೆಸೊಡ್ಲೂರು ಕೊಡವ ಸಾಂಸ್ಕೃತಿಕ ತಂಡದಿಂದ ವಿವಿಧ ನೃತ್ಯ, ಉಮ್ಮತಾಟು, ಮುಕ್ಕೋಡ್ಲು ವ್ಯಾಲಿಡ್ಯೂ ತಂಡದಿಂದ ಪೀಲಿಯಾಟು, ಬೊಳಕಾಟು, ಕೊಡಗರಹಳ್ಳಿ ತಂಡದಿಂದ ಬಾಳೋಪಾಟು, ವಾಲಗತಾಟು ಪ್ರದರ್ಶನ ನಡೆಯಿತು. ಕಾರ್ಯಕ್ರಮದಲ್ಲಿ ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಪರದಂಡ ಸುಬ್ರಮಣಿ, ಪ್ರಮುಖರಾದ ಅಪ್ಪಚೆಟ್ಟೋಳಂಡ ಸೋಮಯ್ಯ, ಸುನೀತಾ ಗಿರೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.